ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡದೆ ಮರೆಯಾಗಬಾರದು ಅಂತ ಖ್ಯಾತ ವಾಗ್ಮಿ ಸಿದ್ಧಲಿಂಗ ದೇವರು ಹೇಳಿದರು. ನಗರದಲ್ಲಿರುವ ಅಭಿನವ ಭಾರತಿ ಶಾಲಾ ಆವರಣದಲ್ಲಿ ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಹಾಗೂ ಅಭಿನವ ಭಾರತಿ ಶಿಕ್ಷಣ ಸಮೂಹ ಸಂಸ್ಥೆಗಳ ವತಿಯಿಂದ ಆಯೋಜಿಸಿದ್ದ ಶ್ರೀ ಅನಂತಕುಮಾರ ಸ್ವಾಮೀಜಿಯವರ ಎಂಬತ್ತೆಂಟನೇ ಜನ್ಮದಿನದ ಅಂಗವಾಗಿ ಶ್ರೀ ಅನಂತ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿನ ದಿನಗಳಲ್ಲಿ ಜೀವನ ನಡೆಸೋದಕ್ಕೆ ಡಾಕ್ಟರ್, ಎಂಜಿನಿಯರ್, ಅಧಿಕಾರಿಯಾಗಲು ಹಂಬಲಿಸಿ ಓದನ್ನ ಆರಂಭಿಸ್ತಾರೆ. ಮನೆ ಮಕ್ಕಳಾಗಿ ಅಷ್ಟೇ ಜೀವನ ಸಾಗಿಸ್ತಾರೆ. ದೇಶದ ಮಕ್ಕಳಾಗಿ ಸಾಧನೆ ಮಾಡಲು ಪ್ರಯತ್ನಿಸುವವರೇ ನಿಜವಾದ ಭಾರತೀಯ ಮಕ್ಕಳು ಅಂತ ನುಡಿದ್ರು.
ಎರಡು ಜಾಗದಾಗ ಹೋಗ್ಬಾರ್ದು ಅಂತ ಅನ್ಕೊಂಡಿರ್ತೀನಿ ನಾ. ಎರಡು ಜಾಗ ಯಾವ ಅಂತಂದ್ರೆ ಒಂದು ಮದುವೆ, ಒಂದು ಸಾಲಿ ಫಂಕ್ಷನ್. ಇಲ್ಲಿ ಯಾರು ನಮ್ಮ ಮಾತಾ ಕೇಳಂಗಿಲ್ಲ. ಭಾಳ ಮಂದಿ ನನ್ನ ಮಾತಾಡ್ತಾರಂತ ಎಲ್ಲಾ ಕಡೆ ಕರೆಸ್ತಾರ, ಸಾಲಿ ಫಂಕ್ಷನ್ ಯಾರು ಕೇಳಲ್ಲ. ಯಾಕಂದ್ರ ನಿಮಗೇನ್ ನೋಡ್ಬೇಕಾಗಿರ್ತೈತಿ ಅಂದ್ರ ಇಲ್ಲಿ ಮ್ಯಾಲೆ ಏನಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವಾಗ ಚಾಲೂ ಆಗ್ಯಾವ, ಯಾವಾಗ ನಾವು ನೋಡೇವಿ ಅಂತ ನೀವು ಕುಂತಿರ್ತೀರಿ. ಮದುವೆಯಾಗ ಅವ ತಾಳಿ ಯಾವಾಗ ಕಟ್ಬೇಕಂತ ಅವ ಕೂತಿರ್ತಾನ. ಇಂತಹ ಸಂದರ್ಭದಲ್ಲಿ ನಮ್ಮನ್ನು ಒಯ್ದು ಮೈಕ್ನ್ಯಾಗ ಮುಂದೆ ಕುಂದಿರ್ಸಿರ್ತಾರ. ಬಹಳಷ್ಟು ವಿಶೇಷ ಖುಷಿ ಆಗೋದು ಏನು ಅಂತಂದ್ರ, ನಿಮ್ಮ ಸಂಸ್ಥೆಗೆ ಒಬ್ಬ ಪ್ರಧಾನ ಕಾರ್ಯದರ್ಶಿಗಳು ಎಂಥವ್ರು ಸಿಕ್ಕಾರ ಅಂತಂದ್ರ ಅವ್ರನ್ನ ನಾನು ಏನಂತೀನಿ ಅಂದ್ರ ಒಬ್ಬ mini A P J Abdul Kalam ಇದ್ದಂಗ ನಿಮ್ಮ ಶಿವಮೂರ್ತಿಯವರು ಅನ್ನುವಂಥದ್ದನ್ನ ನಾವೇ ಅರ್ಥ ಮಾಡ್ಕೊಳ್ಬೇಕು. ಬಹಳ ಸಂಸ್ಕಾರವಂತರದಾರ, ಬಹಳ ಒಳ್ಳೆಯವ್ರದಾರ, ಒಳ್ಳೆ ಆದರ್ಶದ ವಿಚಾರಗಳನ್ನ ಇಟ್ಕೊಂಡಾರ. ನಿಮ್ಮ ಸಂಸ್ಥೆಯನ್ನ ಬಹಳ ದೊಡ್ಡ ಮಟ್ಟಕ್ಕೆ ಒಯ್ಬೇಕು ಅಂತ ತಿಳ್ಕೊಂಡು ಕುಂತಾರ.
ಬಳಿಕ ಮಾತನಾಡಿದ ಶಾಸಕ ದಿನೇಶ್ ಗೂಳಿಗೌಡ, ಮಂಡ್ಯ ಜಿಲ್ಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಧನೆ ಮಾಡುವವರು ಬೆರಳೆಣಿಕೆಯಷ್ಟು ಮಾತ್ರ. ಐಎಎಸ್, ಕೆಎಎಸ್ನಂತಹ ದೊಡ್ಡ ಹುದ್ದೆಗಳ ಹಂಬಲ ಇಲ್ಲದಾಗಿದೆ. ಇನ್ನಾದರೂ ಸಾಧನೆ ಮಾಡುವ ಗುರಿ ಹೆಚ್ಚಿಸಿಕೊಳ್ಳಿ ಎಂದರು. ಕಳೆದ ಬಾರಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮಂಡ್ಯ ಜಿಲ್ಲೆ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದಿತ್ತು. ಈ ಸಾಲಿನಲ್ಲಿ ಇಪ್ಪತ್ತನೇ ಸ್ಥಾನಕ್ಕೆ ಕುಸಿದಿದೆ. ಇದಕ್ಕೆ ಕಾರಣ ಪೋಷಕರು ಮತ್ತು ವಿದ್ಯಾರ್ಥಿಗಳ ಮನೋಸಾಮರ್ಥ್ಯ ಅಂತ ಎಚ್ಚರಿಸಿದ್ರು. ಮುಂದಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಹಿಡಿದು ಓದುವುದನ್ನೇ ಕಡಿಮೆ ಮಾಡಿದ್ದಾರೆ. ಶೈಕ್ಷಣಿಕ ಕ್ಷೇತ್ರ ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾ ಕ್ಷೇತ್ರದಲ್ಲಿ ಸಾಕಷ್ಟು ಮಂಡ್ಯ ಜಿಲ್ಲೆ ಹಿಂದುಳಿದಿದೆ. ಪೋಷಕರು ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ನಡೆಸಬೇಕು ಅಂತ ಸಲಹೆ ನೀಡಿದ್ರು.
ಗಂಡು ಮೆಟ್ಟಿನ ನಾಡು ಅಂತ ಹೇಳ್ತಾರೆ. ಆದರೆ ವಿದ್ಯಾ ಕ್ಷೇತ್ರದಲ್ಲಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿರ್ಬೋದು ವಿರಳ. ನಾನು ಗಮನಿಸ್ತಾ ಇರ್ತೀನಿ, I A S, K A S ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ವಿರಳ, ಒಬ್ರೋ ಇಬ್ರೋ ಮಾತ್ರ ತೇರ್ಗಡೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನಿಸ್ತಾ ಇದ್ದೀನಿ. ಯಾಕೆ ಈಗ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ಪೋಷಕರು ಪಾತ್ರ ಬಹಳ ಇದೆ. ಅವರು ಮಕ್ಕಳನ್ನ ವಾಚ್ ಮಾಡುವಂಥದ್ದು ನಾವು ವಿಫಲರಾಗಿದ್ದೇವೆ.
ಏನು ಒಬ್ಬ ವಿದ್ಯಾರ್ಥಿ ಶಿಸ್ತನ್ನ ಅಳವಡಿಸ್ಕೋಬೇಕು. ಶಿಸ್ತನ್ನ ಅಳವಡಿಸ್ಕೊಂಡಾಗ ಜ್ಞಾನ ತಾನಾಗೆ ಬರ್ತದೆ ಅನ್ನುವಂಥದ್ದನ್ನ ಪರಮ ಪೂಜ್ಯರು ಸವಿಸ್ತಾರವಾಗಿ ಹೇಳಿದ್ದಾರೆ. ಜ್ಞಾನ ಬಂದ್ರೆ ಅಧಿಕಾರ ಬರ್ತದೆ, ಅಧಿಕಾರ ಬಂದ್ರೆ ಹಣ ಬರ್ತದೆ. ಆಗ ತನ್ನ ಹೆತ್ತ ತಂದೆ ತಾಯಿಗಳು, ಹುಟ್ಟಿದ ಊರು, ಕಲಿತ ಶಾಲೆಗೆ ಒಂದು ಕೀರ್ತಿಯನ್ನ ತರುವಂತ ಕೆಲಸ ವಿದ್ಯಾರ್ಥಿಗಳಿಂದ ಆಗ್ತದೆ.
ಇದೇ ಸಂದರ್ಭದಲ್ಲಿ ಚಂದ್ರವನ ಆಶ್ರಮದ ಪೀಠಾಧ್ಯಕ್ಷ ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೆಎಸ್ ರಾಜಣ್ಣ, ಎಸ್ಪಿ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಪಶುವೈದ್ಯ ಡಾಕ್ಟರ್ ಜಯರಾಮ್ ಅವರಿಗೆ ಶ್ರೀ ಅನಂತ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ರಚನೆಯನ್ನು ಯಾವುದೇ ಗುರುವಿನ ಮಾರ್ಗದರ್ಶನವಿಲ್ಲದೆಯೇ ಯಶಸ್ವಿಯಾಗಿ ಮಾಡಿ ಸಾಧಿಸಿದ ಹಿರಿಮೆ ಇವರದು. ಇವರು ಸಮಾಜ ಸೇವೆ, ಕ್ರೀಡೆ, ಚಿತ್ರಕಲೆ, ಕೈಗಾರಿಕೆ, ಆಡಳಿತ, ಗೌಡ ಪ್ರಶಸ್ತಿ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅಂತೆಯೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಚಿನ್ನ ಮತ್ತು ಬೆಳ್ಳಿಯ ಪದಕಗಳನ್ನು ಗಳಿಸಿ ರಾಜ್ಯಕ್ಕೆ ಹಾಗೆಯೇ ನಮ್ಮ ದೇಶಕ್ಕೆ.
ಹೆಮ್ಮೆಯ ಪಶುವೈದ್ಯರಾದ ಡಾಕ್ಟರ್ ಕೆ ಎಸ್ ಜಯರಾಮರವರು. ಸಾಧನಶೀಲ ಗೌರವಾನ್ವಿತರೆ, ಡಾಕ್ಟರ್ ಕೆ ಎಸ್ ಜಯರಾಮ್ ಅವರ ಈ ಹೆಸರು ಬಹುತೇಕ ಮಂಡ್ಯದ ಜನರಿಗೆ ಚಿರಪರಿಚಿತವಾದಂತಹ ಹೆಸರು. ಶ್ರೀಯುತರು ಮಂಡ್ಯ ಜಿಲ್ಲೆಯ ಕಚ್ಚಿಗೆರೆ ಗ್ರಾಮದಲ್ಲಿ ಮೂವತ್ತು ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ಜನಿಸ್ತಾರೆ.
ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ ವಿವೇಕಾನಂದ, ರವಿಕುಮಾರ್ ಗೌಡ ಗಣಿಗ, ಅಭಿನವ ಭಾರತಿ ಸಮೂಹ ಸಂಸ್ಥೆ ಉಪಾಧ್ಯಕ್ಷ ಡಾಕ್ಟರ್ ರಾಮಲಿಂಗಯ್ಯ, ಕಾರ್ಯದರ್ಶಿ ಶಿವಮೂರ್ತಿ ಕಿಲಾರ ಮತ್ತು ಶಿಕ್ಷಕ ವೃಂದ ಹಾಜರಿದ್ದರು.